ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಡಿಸೆಂಬರ್ 29ರಂದು KAS ಮರುಪರೀಕ್ಷೆ ಆಯಿತು. ಆ ಮರುಪರೀಕ್ಷೆಯಲ್ಲೂ ಕೂಡ ಅದೇ ಹಾಡ, ಅದೇ ರಾಗ, ಅದೇ ಗೊಂದಲಗಳು ಮತ್ತೆ ಕಂಟಿನ್ಯೂ ಆಗಿದೆ. ಕನ್ನಡ ಟ್ರಾನ್ಸ್ಲೇಷನ್ ಮತ್ತೆ ಪ್ರಾಬ್ಲಮ್ ಆಗಿದೆ. ಸುಮಾರು 20ಕ್ಕೂ ಹೆಚ್ಚು ಪ್ರಶ್ನೆಗಳಲ್ಲಿ ಟ್ರಾನ್ಸ್ಲೇಷನ್ ಸಮಸ್ಯೆ ಇದೆ. ನೆಕ್ಸ್ಟು ವಿಜಯಪುರ ಸೆಂಟ್ರ್ಗಳಲ್ಲಿ, ಆಮೇಲೆ ಕೋಲಾರ ಸೆಂಟ್ರ್ಗಳಲ್ಲಿ ಕ್ವಶನ್ ಪೇಪರ್ ಲೇಟಾಗಿ ಕೊಟ್ಟಿದ್ದಿದೆ, ಅಥವಾ ಸಿರೀಸ್ ಮ್ಯಾಚ್ ಆಗ್ತಿಲ್ಲ. ಹೀಗೆ ಮತ್ತೆ ಗೊಂದಲದ ಗೂಡು, ಮತ್ತೆ ಅದೇ ಸಮಸ್ಯೆಗಳು, ಅದೇ ಒಂದು ಚಾಳಿ ಕಂಟಿನ್ಯೂ ಆಗ್ತಾಯಿದೆ. ಇದು ನಾಚಿಕೆಗೇಡುತನ. ಇಲ್ಲಿ ನಾನು ಒಂದು ವಿಷಯವನ್ನು ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ, ಒಂದು ವಿಷಯವನ್ನು ನಿಮಗೆ ನೆನೆಸೋಕೆ ಇಷ್ಟಪಡ್ತೀನಿ. 2024ನೇ ಇಸ್ವಿಯಲ್ಲಿ KEದವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ತಮಗೆ ಗೊತ್ತಿದೆ, ಸುಮಾರು 17ಕ್ಕಿಂತ ಹೆಚ್ಚು ಪರೀಕ್ಷೆಗಳ ಫಲಿತಾಂಶವನ್ನು ಬಿಡುಗಡೆ ಮಾಡಿ ಪ್ರಕಟಿಸಿ ಒಂದು ಐತಿಹಾಸಿಕ ದಾಖಲೆಯನ್ನು ನಿರ್ಮಿಸಿದರು. ಯಶಸ್ವಿಯಾಗಿ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಿದ್ದಾರೆ KEದವರು. 545 PSI ಆಗಿರ್ಬೋದು, 402 PSI exam, college ಪ್ರಾಂಶುಪಾಲರದ ಎಕ್ಸಾಮ್ ಆಗಿರ್ಬೋದು, MSIL exam ಆಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ತಲಾಟಿ ಎಕ್ಸಾಮ್ ಆಗಿರ್ಬೋದು, ಹೀಗೆ ಹತ್ತಾರು ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಮಾಡಿದರೆ 20 ಲಕ್ಷಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಅವರು ಯಶಸ್ವಿಯಾಗಿ ಅವನ್ನೆಲ್ಲ ಆ ಅರ್ಜಿಗಳನ್ನು ಸ್ವೀಕಾರ ಮಾಡಿಕೊಂಡು ಪರೀಕ್ಷೆಗಳನ್ನು ನಡೆಸಿ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. KEದವ್ರಿಗೆ ಸಾಧ್ಯ ಇದೆ ಅಂದಮೇಲೆ KPSCಗೆ ಯಾಕೆ ಸಾಧ್ಯ ಇಲ್ಲ? ಮತ್ತೆ ಮತ್ತೆ ತಪ್ಪುಗಳು. ಮೊನ್ನೆ PDO ಮಾಡಿದ್ರು KPSC, ನೋಡಿರಿ. ಸಿಂಧೂರ್ ಸೆಂಟ್ರಲ್ಲಿ ಏನಾಯ್ತು ಗೊತ್ತಿದೆ, ಗುಲ್ಬರ್ಗಾ ಎಕ್ಸಾಮ್ ಸೆಂಟ್ರಲ್ಲಿ ಏನಾಯ್ತು ಗೊತ್ತಿದೆ, HK ಭಾಗದಲ್ಲಿ ನಡೆದಾಗ. ಒಂದರ ಎಕ್ಸಾಮ, ಒಂದರ ಶುದ್ಧ ಎಕ್ಸಾಮ್, ಇಂಥದ್ದು ಏನೂ ಆಗಿಲ್ಲಪ್ಪ, ಸಮಸ್ಯೆ ಆಗ್ಲಾರ್ದಂಗೆ ಆಗಿದೆ ಅಂತ ತೋರಿಸ್ಬಿಡ್ರಿ. 99% ಪರೀಕ್ಷೆಗಳು ಎಲ್ಲ ಹಳ್ಳ ಹಿಡಿತಾವೆ KPSC. ಇದು ಯಾಕೆ ಹಿಂಗೆ ಮಾಡ್ತಾರೆ ನನಗೆ ಅದೇ ಅರ್ಥ ಆಗ್ತಿಲ್ಲ. ಯಾಕೆ ಪರ್ಫೆಕ್ಟಾಗಿ ಯಾಕೆ ಮಾಡೋಕ್ಕಾಗ್ತಿಲ್ಲ? KEದವ್ರು ಮಾಡಿದಾರಲ್ಲ, KEದಲ್ಲೂ ಮೊದಲು ಮುಂಚೆ ಮೊದಲ ಗೊಂದಲಗಳಿತ್ತು ನಾವು ಒಪ್ಕೊಳ್ಳೋಣ. ಬಟ್ ಈಗ ಅವರು ಯಶಸ್ವಿ ಎಕ್ಸಾಮ್ ಮಾಡ್ತಿರೋದು ಮಾತ್ರ ಸತ್ಯ. ನಿಮಗಿಂತ ಅವರು ಬೆಟರ್ ಇದ್ದಾರೆ ಅನ್ನೋದು ಸತ್ಯ. KPSCಗೆ ಹೋಲಿಸಿದ್ರೆ KEದವರು ಭಾಳ ಅಂದರೆ ಭಾಳ ಬೆಸ್ಟ್. ಸೊ KAS ಕೂಡ ಅವರೇ ಮಾಡಲಿ ಎಕ್ಸಾಮು, ಮುಂದೆ ಎಲ್ಲ ಎಕ್ಸಾಮ್ಗಳು ಅವರೇ ಮಾಡಲಿ ಬಿಡಿ, ನೀವೇ ಅದಕ್ಕೆ. ಇದು ಬದಲಾಗಬೇಕಂದ್ರೆ ಇಲ್ಲಿ KPSC ಪ್ರತಿ ಸಲ ವಿದ್ಯಾರ್ಥಿಗಳಿಗೆ ಬಟ್ ಮಾಡ್ತಾರೆ, ಸುಮ್ಮನೆ ಏನೇನೋ ಸಣ್ಣ ಪುಟ್ಟ ತಪ್ಪುಗಳು ಹುಡುಕಿಡ್ತಾರೆ, ಎಕ್ಸಾಮ್ ಹಾಲಲ್ಲಿ ಗಲಾಟೆ ಮಾಡ್ತಾರೆ, ಎಲ್ಲ ಸ್ಟೂಡೆಂಟ್ಸ್ ಕಡೆ ಬಟ್ ಮಾಡ್ತಾರೆ KPSC. ತಮ್ಮ ತಪ್ಪುಗಳನ್ನು ತಾವು ಮುಚ್ಕೊಳ್ಳೋಕ್ಕೆ ಸ್ಟೂಡೆಂಟ್ಸ್ಗಳಿಗೆ ಬಟ್ ಮಾಡೋದಂತ ಕಲ್ತು ಬಿಟ್ಟರು ಹೊಸದು. KEದವ್ರಿಗೆ ಸಾಧ್ಯ ಆಗ್ತಾಯಿದೆ, ನಿಮಗೆ ಯಾಕೆ ಸಾಧ್ಯ ಆಗ್ತಿಲ್ಲ? ಸೊ ಅವ್ರು ಹಿಂಗೆ ಬಟ್ ಮಾಡ್ಕೊಂಡು ಕೂತ್ಕೊಂಡಿಲ್ಲಲ್ಲ. ಒಂದು ಮನಸ್ಥಿತಿ ಬೇಕು. ನಾವು ಈ ರಾಜ್ಯದಲ್ಲಿ ಒಂದು ಸೇವೆ ಮಾಡುವಂಥ ಒಂದು ನಮ್ಮ ಕರ್ತವ್ಯ, ಸೇವೆ ಅಲ್ಲ, ನಿಮಗೆ ಸ್ಯಾಲ್ರಿ ಕೊಡ್ತಾರೆ, ಸರ್ಕಾರದ ಸಂಬಳ ಇರುತ್ತೆ, ಅಲ್ಲಿ ಕೆಲಸ ಮಾಡೋರು ನಿಮ್ಮ ಕರ್ತವ್ಯಗಳನ್ನು ಮಾಡೋದಕ್ಕೊಂದು ಮನೋಬಲ ಬೇಕು. ಸಿಸ್ಟಮೇ ಒಟ್ಟು ಸರಿ ಇರಬಾರ್ದು, ಸಿಸ್ಟಮ್ ಎಲ್ಲ ಹಳ್ಳ ಹಿಡಿಸ್ಬೇಕಂತ ನೀವೇ ಅಂದ್ಕೊಂಡು ಕೂತ್ರೆ ನಿಮ್ಮಲ್ಲೇ ಅದು ಏನಾಗ್ಬಿಟ್ಟಿದೆ, ಜಡತ್ವ ಬಂದ್ಬಿಟ್ಟಿದೆ. ಹಿಂಗೆ ಇರಬೇಕಿದೆ ಸಿಸ್ಟಮ್, ಸರಿ ಆಗಬಾರ್ದು ಅನ್ನೋದೊಂದು ತಲೆಯಲ್ಲಿ ಮೆಂಟಾಲಿಟಿ ಬಂದ್ಬಿಟ್ಟಿದೆ.
ಹೀಗಾಗಿ ಇದು ಇಲ್ಲಿಗೆ ಮುಗಿಯಲ್ಲ. ಸೊ ವಿದ್ಯಾರ್ಥಿಗಳಿಗೂ ಒಂದು ಲಿಮಿಟ್ ಇರುತ್ತೆ, ಲೆಕ್ಕ ಇರುತ್ತೆ, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಕ್ರಾಸ್ ಆಯಿತು ಅಂದರೆ ಸೊ ಇನ್ಮೇಲೆ ನೀವು ಅದು ಹೆಂಗೆ ಎಕ್ಸಾಮ್ ಮಾಡ್ತಿರೋ, ಅದು ಹೆಂಗೆ ವಿದ್ಯಾರ್ಥಿಗಳು ಸುಮ್ಮನೆ ಇರ್ತಾರೋ ನೋಡ್ಕೊತ ಕುಂದ್ರಲ್ಲ ಯಾರೋ, ಇನ್ನು ಕುಂದ್ರಲ್ಲ, ಇನ್ನು ಆಗ್ತೈತೆ. ಇನ್ನು ಪ್ರಾಬ್ಲಮ್ಗಳಿಗೆ ಎಲ್ಲದಕ್ಕೂ ಒಂದು ಲಿಮಿಟು, ಒಂದು ಅಂತ್ಯ ಅಂತ ಇರ್ತೈತೆ. ಸೊ ಈ ಅನ್ಯಾಯಗಳನ್ನು ವಿದ್ಯಾರ್ಥಿಗಳು ಪ್ರತಿಭಟಿಸುವ ಸಮಯ ಬಂದಿದೆ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ. ಓಕೆ, ಸೊ ಅಲ್ಲೆಲ್ಲ ಭಾಳಷ್ಟು ಆ ವಿಷಯಗಳ ಬಗ್ಗೆ ಮಾತನಾಡ್ತಾರೆ. ನೆಕ್ಸ್ಟ್ ಕನ್ನಡಕ್ಕಾಗುವ ಅನ್ಯಾಯದ ಬಗ್ಗೆ, KPSC ಮಾಡ್ತಿರೋ ಒಂದು ನಿರ್ಲಕ್ಷ್ಯದ ಧೋರಣೆದ ಬಗ್ಗೆ, ಎಲ್ಲದರ ಬಗ್ಗೆ ಅಲ್ಲಿ ದನಿ ಎತ್ತಲಾಗುತ್ತೆ. ಈ ವಿಷಯದ ಬಗ್ಗೆ ಬಹಳಷ್ಟು ಸೀರಿಯಸ್ ತಗೊಂಡು ಆಗಿದೆ, ಆಲ್ರೆಡಿ ತಗೊಂಡಾಗಿದೆ. ಇದಕ್ಕೆ ತಮ್ಮ ಎಲ್ಲ ವಿದ್ಯಾರ್ಥಿಗಳ ಒಂದು ಬೆಂಬಲ ಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಒಂದು ನನ್ನ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಇದೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಆ ಚಾನಲನ್ನು ಜಾಯ್ನ್ ಆಗಿ. Thank you so much, ಧನ್ಯವಾದಗಳು.